ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಒಂದು ನ್ಯೂಸ್ ನೋಡಿದೆ, ಅದು ಪೇಪರ್ ಬಂದಿರೋ ನ್ಯೂಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಎಲ್ಲಿಗೆ ಬಂದಿದೆ, ಒಬ್ಬ ಮನುಷ್ಯ ಯಾವ ರೀತಿ ಯೋಚನೆ ಮಾಡ್ತಾನೆ, ಅದು ನಮ್ಮೋರು ತಮ್ಮೋರು ಅಂತ ಇಲ್ಲದೆ ಇದ್ರೂ ಕೂಡ ಎಷ್ಟು ರೀತಿ ಕೆಟ್ಟದಾಗಿ ಯೋಚನೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿ, ಇದು ನ್ಯೂಸು ಅಂತ ಹೇಳ್ಬೋದು. ಏನಪ್ಪಾ ಇದು ಅಂತಂದ್ರೆ, ವಿಮೆ ಮಾಡಿಸೋದು ಸಹಜ, ವಿಮೆ ಹಣಕ್ಕೋಸ್ಕರ ತಮ್ಮ ತಂದೆಯನ್ನೇ ಹತ್ಯೆ ಮಾಡ್ತಾನೆ, ಅದು ಮಗನೇ ಮಾಡ್ತಾನೆ ಅಂತಂದ್ರೆ ನೀವು ಯೋಚನೆ ಮಾಡಲು ಅಸಾಧ್ಯ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಎಲ್ಲ ವಿಮೆ ಮಾಡಿಸ್ಕೊಳ್ಳೋದು, ಈಗ ತಂದೆ ಆದವರು ವಿಮೆ ಯಾಕೆ ಮಾಡಿಸ್ಕೊಂತಾರೆ ಅಂದ್ರೆ, ಇನ್ಶೂರೆನ್ಸ್ಗಳನ್ನ ಯಾಕೆ ಮಾಡಿಸ್ಕೊಂತಾರೆ ಅಂದ್ರೆ, ಡೆತ್ ಕವರ್ ಇರುತ್ತೆ. ನೀವು ಸತ್ತ ಮೇಲೆ ನಿಮ್ಮ ಫ್ಯಾಮಿಲಿಗೆ ಇಷ್ಟು ಹಣ ಅಂತ ಬರುತ್ತೆ, 25 ಲಕ್ಷ, 30, 50 ಲಕ್ಷ, ಕೋಟ್ಯಾಂತರ ರೂಪಾಯಿ ಹಣ ಕೂಡ ಬರುತ್ತೆ. ಆ ಹಣಕ್ಕೋಸ್ಕರ ಆಸೆ ಪಟ್ಟಿ ಈ ಹಳ್ಳಿ ಹುಡುಗ ಮಾಡಿರೋ ಕೆಲಸ ಇದು. ಪಿರಿಯಾಪಟ್ಟಣ ತಾಲೂಕಿನ ಕೊಪ್ಪ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಒಬ್ಬ ಏನಾಗುತ್ತೆ, 48 ವರ್ಷದ ತಂದೆ, ನಿನಗೆ ಒಂದು ಟಿಬೇಟಿಯನ್ ಕ್ಯಾಂಪಲ್ಲಿ ಕೆಲಸ ಸಿಗುತ್ತೆ, ನೀನು ಹೋಗ್ಬೇಕು ಅಂತ ಮಗ ಹೇಳ್ತಾನೆ. ಅದನ್ನೇ ನಂಬಿಟ್ಟು ಆ ಕೆಲಸ ಆರಿಸ್ಕೊಂಡು ಯಾವಾಗ ತಂದೆ ಹೋಗ್ತಾನೋ ಅವಾಗ ಹಿಂದೆಯಿಂದ ಬಂದ್ಬಿಟ್ಟು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಹಿಂದೆಯಿಂದ ಬಂದ್ಬಿಟ್ಟು ದೊಣ್ಣೆಯಿಂದ ಮಗ ಹೊಡೆದು ಅಲ್ಲೇ ತಂದೆ ವಿಧಿವಶನಾಗ್ತಾನೆ, ಅಲ್ಲೇ ತಂದೆ ಸತ್ ಕೂಡ ಹೋಗ್ತಾನೆ. ಅಷ್ಟೇ ಅಲ್ದಲೆ ಈ ನ್ಯೂಸ್ನ ಯಾವಾಗ ಕೇಳ್ತಾರೋ ಅವನ ಸಹೋದರ, ತಂದೆಯ ಸಹೋದರ, ತಂದೆಯ ತಮ್ಮ ಯಾವಾಗ ಈ ನ್ಯೂಸ್ನ ಕೇಳ್ತಾರೆ, ತಕ್ಷಣ ಅವರು ಕೂಡ ಆಘಾತ ಎಷ್ಟು ಮಟ್ಟಕ್ಕಾಗತ್ತೆ ಅಂದ್ರೆ ಅವ್ರು ಹೋಗಿ ನೇಣು ಕೂಡ ನೇಣು ಬಿಗಿದ್ಕೊಂತಾರೆ. ಇದು ಎಲ್ಲ ಈ ನ್ಯೂಸ್ ನಾನು ನೋಡ್ಬಿಟ್ಟು ಏನ್ ಅನ್ನಿಸ್ತು ಅಂದ್ರೆ, ಎಲ್ಲೋ ಒಂದ್ ಕಡೆ ಸಂಬಂಧಗಳಿಗೆ ಬೆಲೆ ಇಲ್ಲ, ದುಡ್ಡಿಗೆ ಬೆಲೆ ಜಾಸ್ತಿ ಆಗ್ತಿದೆ. ಇನ್ಶೂರೆನ್ಸ್ ಮಾಡಿಸೋದು ನಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗಿರ್ಲಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಲಿ ಅಂತ ತಂದೆ ಏನ್ ಮಾಡ್ತಾನೆ, ಆ ಇನ್ಶೂರೆನ್ಸ್ ಹಣಕ್ಕೋಸ್ಕರ ಆ ಹಣದ ಆಸೆಗೆ ಬಿದ್ದಿರೋ ಯುವಕ ಕೆಲಸ ಮಾಡ್ತಿರ್ಲಿಲ್ಲ ಅಂತ ಕಾಣುತ್ತೆ. ಯಾವಾಗ ಕೆಲಸ ಮಾಡ್ತಿರಲ್ವೋ ತಮ್ಮ ತಲೆ, empty mind is a devil's workshop ಅಂತ ಏನು ಇಂಗ್ಲೀಷಲ್ಲಿ ಕರೀತಾರೆ, ತಲೆ ಖಾಲಿ ಆಯಿತು, ಈತ ಕೆಟ್ಟ ಕೆಟ್ಟ ಆಲೋಚನೆಗಳು ಬಂತು, ಅವನಿಗೆ ಕೆಟ್ಟ ಕೆಲಸವನ್ನ ಮಾಡ್ದ, ಅದು ಅವರ ತಂದೆಗೆ ಬಗದ. ಅದನ್ನ ಕೇಳಿಸ್ಕೊಂಡು ಸಹೋದರ ನೋಡಿ, ಆಗಿನ ಕಾಲದಲ್ಲಿ ಎಷ್ಟು ಮಟ್ಟಕ್ಕೆ ಒಂದು ಪ್ರೇಮ ಇತ್ತು, ಒಂದು ರಿಲೇಶನ್ಶಿಪ್ ಅಂದ್ರೆ ಈ ತಂದೆ ತಾಯಿ ಇರ್ಬೋದು, ತಂದೆ ಮಕ್ಕಳಿಗಿರ್ಬೋದು, ಮಕ್ಕಳು ತಂದೆಗಿರ್ಬೋದು. ಇವತ್ತಿನ ಮಟ್ಟಕ್ಕೆ ಎಲ್ಲ ಕರಪ್ಟ್ ಆಗೋಗಿದೆ, ಎಲ್ಲ ದುಡ್ಡಿನ ಮೇಲೆ ದುಡ್ಡಿಂದನೇ ಓಡೋ ಜನಾಂಗ ಆಗೋಗಿದೆ. ಹೇಳಲೇಬೇಕು ಈ ಮಾತನ್ನ. ನಾನು ಎಷ್ಟೋ ಒಂದ್ಸಲ ಆಸರೆ ಫೌಂಡೇಶನ್ ಇರ್ಬೋದು, ಇದೇ ರೀತಿ ಹೊಸ ಹೊಸ ಯೂಟ್ಯೂಬ್ ಚಾನೆಲ್ಗಳನ್ನ ನೋಡ್ತಾ ಇರ್ತೀನಿ. ಅದರಲ್ಲಿ ಒಂದು ಸ್ಟೋರಿನ ನೋಡಿದೇನೆಂದ್ರೆ, ಒಬ್ಬ ಅಕ್ಕ ತಮ್ಮನ್ನ ಕರ್ಕೊಂಡೋಗಿ ವೃದ್ಧಾಶ್ರಮ ಸೇರಿಸ್ತಾರೆ. ಏನಂತ ಹೇಳಿ ಸೇರಿಸ್ತಾರೆ ಅಂದ್ರೆ, ನನಗೆ ಇವ್ನು ಯಾರೋ ಒಬ್ಬ ಹುಡುಗ ಸಿಕ್ಕಿದ್ದ, ರೋಡಲ್ಲಿ ಮಲ್ಕೊಂಡಿದ್ದ, ಅವ್ನಿಗೇನೋ ತೊಂದರೆ ಇದೆ ಅಂತ ಸರ್, ಇವ್ನು ಅನಾಥ ಅನ್ಸುತ್ತೆ, ಇವ್ನು ಕರ್ಕೊಳ್ಳಿ ಅಂತ. ಅವ್ನಿಗೇನೋ ರೋಗ ಇತ್ತು, ಒಂದ್ ಸ್ವಲ್ಪ ವರ್ಷ ಆದ್ಮೇಲೆ ಸತ್ತೋಗ್ತಾನೆ. ಸತ್ತೋಗೋ ಸಮಯದಲ್ಲಿ ಆ ವೃದ್ಧಾಶ್ರಮ ಅವ್ರಿಗೆ ಗೊತ್ತಾಗುತ್ತೆ, ಓ ಅವ್ರ ಅಕ್ಕ ಹೇಳಿದ್ದು ಸುಳ್ಳು ಮಾಹಿತಿ ಅಂತ. ಅವ್ರಿಗೋಗಿ ಫೋನ್ ಮಾಡಿ ಕೇಳಿದಾಗ, ಯಾಕೆ ಈ ಥರ ಹೇಳಿದ್ರಿ ಸರ್, ನಮ್ಮಲ್ಲಿ ಯಾರು ನೋಡ್ಕೊಳ್ಳೋರಿರ್ಲಿಲ್ಲ, ಈಗ ಅವ್ನ ಮದುವೆನೂ ಆಗಿಲ್ಲ, ಮಕ್ಕಳು ಇಲ್ಲ ಅವ್ನಿಗೆ, ಅವ್ನ ಪಾಡಿಗೆ ಅವನಿದ್ದ. ನಾನು ಅವ್ರ ಅಕ್ಕ ಆದ್ರೂ ನಾನು ತಲೆ ಕಡೆ ಏನು ಮಾಡೋಕ್ಕಾಗಿಲ್ಲ ಸರ್, ನಾವು ನೀವೇ ಅದಕ್ಕೆ ಸುಳ್ಳು ಹೇಳ್ಬಿಟ್ಟು ನಿಮ್ಮ ಆಶ್ರಮಕ್ಕೆ ಸೇರಿಸ್ತೆ ಅಂತ. ನೋಡಿ ಯಾವ ಮಟ್ಟಕ್ಕೆ ನಮ್ಮ ಸಮಾಜ ಹೋಗ್ತಿದೆ, ಯಾವ ಮಟ್ಟಕ್ಕೆ ಒಂದು ರಿಲೇಶನ್ಶಿಪ್ ಹೋಗ್ತಿದೆ. ಇವತ್ತಿನ ಮಟ್ಟಕ್ಕೆ ಬೆಂಗಳೂರು ಅಂತ ಸಿಟಿಗಳಲ್ಲಿ ನಿಮಗೆ ಮಕ್ಕಳಾದ್ರೆ ನೀವೇ ಸಾಕ್ಬೇಕು, ಯಾವ ತಂದೆ ತಾಯಿ ಕೂಡ ಬರಲ್ಲ. ನಿಮಗೆ ಮಕ್ಕಳಾದ್ರೆ ನೀವೇ ಸಾಕ್ಬೇಕು, ಯಾರ ಅಕ್ಕ ತಮ್ಮ ಅಣ್ಣ ಅಂತ ಏನು ಸಂಬಂಧಗಳಿಗೆ ಬೆಲೆ ಇಲ್ಲ. ಇವತ್ತಿಗೆ ನಿಮ್ಮ ಹತ್ರ ಕಾಸಿದ್ಯಾ, ದುಡ್ಡಿದ್ಯಾ, ಲಕ್ಷಾಂತರ ಹಣ ನಿಮ್ಮ ಜೇಬಲ್ಲಿದ್ಯಾ, ಬ್ಯಾಂಕ್ ಅಕೌಂಟಲ್ಲಿ ಇದೆಯಾ, ಏನು ಕಾರ್, ಒಳ್ಳೊಳ್ಳೆ ಕಾರ್ ಇಟ್ಕೊಂಡು ಓಡಾಡ್ತೀರಾ, ಚೆನ್ನಾಗಿ ಆಸ್ತಿ ಮಾಡಿದಿರಾ ಅಂದ್ರೆ ಮಾತ್ರ ಸಂಬಂಧಗಳಿಗೆ ಬೆಲೆ. ಯಾವತ್ತು ನೀವು ಆಸ್ತಿ ಮಾಡಿಲ್ಲ, ನೀವು ದುಡ್ಡನ್ನ ಉಳಿಸ್ಕೊಂಡಿಲ್ಲ ಅಂದ್ರೆ ನಿಮಗೆ ವಯಸ್ಸಾದ ಕಾಲದಲ್ಲಿ ಯಾರು ಕೂಡ ನಿಮಗೆ ಮೂಸ್ ನೋಡಲ್ಲ ಅಂತ ಹೇಳ್ತೀನಿ. ಅದೇ ಕಾರಣಕ್ಕೋಸ್ಕರ ನಿಮ್ಮ ಕೈ ಕಾಲು ಚೆನ್ನಾಗಿದ್ದಾಗ, ಗಟ್ಟಿಮುಟ್ಟಾದಾಗ ನೀವು ಕೆಲಸ ಮಾಡ್ತೀರಾ ಅಂದ್ರೆ ಒಂದ್ ಸ್ವಲ್ಪ ಹಣನ ನಿಮ್ಮ ಒಳಿತಿಗಾಗಿ, ನಿಮ್ಮ ಪೆನ್ಷನ್ಗೋಸ್ಕರ, ಅಂದ್ರೆ ನೀವು ರಿಟೈರ್ಡ್ ಆದ್ಮೇಲೆ ಯಾವತ್ತೋ ಒಂದು ಬಳಸಬೇಕು, ಅಥವಾ ನಿಮ್ಗೆ ಏನೋ ಕಾಯಿಲೆ ಕಸಾಲೆ ಬಂತು, ನೀವೇನೋ ಸಾಯೋ ಮೂಮೆಂಟೇ ಬಂದ್ರು ನಿಮ್ಗೆ ಉಪಯೋಗಿಸ್ಕೋಬೇಕು ಅಂತ ಸ್ವಲ್ಪ ಲಕ್ಷಗಳನ್ನ ಅಥವಾ ಎಷ್ಟೋ ಸಾವಿರ ಆದ್ರೂ ಪರವಾಗಿಲ್ಲ ಎತ್ತಿಟ್ಬಿಡಿ. ಆ ಎತ್ತಿಟ್ಬಿಟ್ಟು ನೀವು ಸೆಕ್ಯೂರ್ ಆಗ್ತೀರ. ಒಂದಕ್ಕೆ ನಿಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗುತ್ತೆ, ನೀವು ರೋಡಿಗೆ ಬರಲ್ಲ. ಒಂದ್ಸಲ ನೀವು ಹೆಣ್ಣು ಗಂಡು ಏನ್ ವ್ಯತ್ಯಾಸ ಅಂದ್ರೆ, ಹೆಣ್ಣಿಗೇನಂದ್ರೆ ಎಲ್ಲಿವರೆಗೂ ಹೆಣ್ಣು ಎಲ್ಲಿವರೆಗೂ ಮಕ್ಕಳನ್ನ ನೋಡ್ಕೊಂತಾಳೋ, ಅವರ ಮಕ್ಕಳನ್ನ ಮೊಮ್ಮಕ್ಕಳನ್ನ ನೋಡ್ಕೊಳ್ತಾ ಹೋಗ್ತಾಳೋ ಅಲ್ಲಿವರೆಗೂ ಬೆಲೆ. ಗಂಡಿಗೆ ಏನಂದ್ರೆ ಎಲ್ಲಿವರೆಗೂ ದುಡಿತಾನೋ ಅಲ್ಲಿವರೆಗೂ ಬೆಲೆ. ಇದು ನನ್ನ ಒಂದು ಚಿಕ್ಕ ಎಕ್ಸಾಂಪಲ್ಲು, ನನ್ನ ಲೈಫಿಂದು ಸೇರಿಸಿ ಹೇಳ್ಬಿಟ್ಟೆ ನಿಮ್ಗೆ, ಏನು ಅನ್ಕೊಂಬಿಡಿ. ಆ ಕಾರಣಕ್ಕೋಸ್ಕರ ದುಡಿಮೆ ದೇವರು, ಉಳಿಸೋದು ಕೂಡ ಅಷ್ಟೇ ದೇವರು. ಉಳಿಸ್ದೇ ಇದ್ರೆ ಎಷ್ಟೇ ದುಡಿದ್ರು ಕೂಡ ನೀವೆಲ್ಲ ಖರ್ಚು ಮಾಡ್ತೀರಾ, ಉಡಾಯಿಸ್ತಾ ಇದ್ದೀರಾ ಅಂದ್ರೆ ಯಾರು ಬೆಲೆ ಕೊಡಲ್ಲ. ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲದೆ ಇದ್ರೆ ನೀವು ರೋಡಲ್ಲಿ ಕೂಡ ಯಾರು ನಿಮ್ಗೊಂದು ಲೋಟ ನೀರು ಕೂಡ ಕೊಡಲ್ಲ. ಇದು ನನ್ನ ಒಂದು ಎಕ್ಸಾಂಪಲ್, ನನ್ನ ಲೈಫಲ್ಲಿ ನಾನು ಕಲ್ತ್ಕೊಂಡಿರೋ ಪಾಠ. ಯಾರು ಯಾರಿಗೂ ಆಗಲ್ಲ, ತಂದೆ ಮಕ್ಕಳಿಗೆ ಆಗ್ತಾರೆ, ಮಕ್ಕಳು ತಂದೆಗೆ ಆಗ್ತಾರೆ, ಅಥವಾ ಅಕ್ಕ ತಮ್ಮ ಅಣ್ಣ ತಂಗಿ ಎಲ್ಲ ಸಂಬಂಧಗಳಿಗೆ ತುಂಬಾ ಬೆಲೆ ಇದೆ. ಇಲ್ಲ, ಎಲ್ಲ ಅವ್ರವ್ರ ಮಕ್ಕಳಾಗುತ್ತೆ, ಅವ್ರವ್ರ ಮದುವೆ ಆಗುತ್ತೆ, ಅವ್ರವ್ರ ಲೈಫ್ಗಳನ್ನ ಅವ್ರು ನೋಡ್ಕೊಂತ ಹೋಗ್ತಾರೆ. ಆ ಕಾರಣಕ್ಕೋಸ್ಕರ ನೀವು ಕೂಡ ದುಡೀರಿ, ಸಶಕ್ತರಾಗಿ. ಕೆಲಸ ಸಿಕ್ಕಿಲ್ಲೋ, ನಾನು ಆಗ್ಲೇ ನೂರಾರು ವಿಡಿಯೋಗಳು ಕೂಡ ಹಾಕಿದ್ದೀನಿ ಜಾಬ್ ರಿಲೇಟೆಡ್, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ. ಸರ್ಕಾರೇತರ ಕೇಂದ್ರ ಸರ್ಕಾರದ ರಿಲೇಟೆಡ್ ಜಾಬ್ಗಳು ಕೂಡ ನನ್ನ ಅಕೌಂಟಲ್ಲಿ ಇರುತ್ತೆ. ನನ್ನ ಒಂದು ಗೋಲ್ ಎಂದು ಮೋಟೋ ಏನಂತಂದ್ರೆ ಲೈಫ್ದು ಎಲ್ಲರನ್ನೂ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಮಾಡೋದು. ಒಂದ್ಸಲ ನೀವು ಇಂಡಿಪೆಂಡೆಂಟ್ ಆದ್ರೆ ಫಿನಾನ್ಷಿಯಲಿ ಕೆಲಸ ಸಿಕ್ತು, ನೀವು ಒಂದು ಗತ್ತಲ್ಲಿ ಓಡಾಡ್ತೀರಾ ಅಂದ್ರೆ ಜನ ನಿಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ, ಜನ ನಿಮಗೆ ಮರ್ಯಾದೆ ಕೊಡ್ತಾರೆ. ನಿಮ್ಮ ಜೇಬಲ್ಲಿ ದುಡ್ಡಿದ್ರೆ ಸಂಬಂಧಗಳಿಗೆ ಕೂಡ ಬೆಲೆ ಸಿಗುತ್ತೆ. ಸಂಬಂಧಗಳಿಗೆ ಯಾವಾಗ ಬೆಲೆ ಸಿಗಲಿ, ನಿಮ್ಮ ದುಡ್ಡಿಲ್ಲ, ಹಣ ಇಲ್ಲ ಅಂದ್ರೆ ಸಂಬಂಧಗಳು ಕೂಡ ವ್ಯರ್ಥ ಅಂತ ಹೇಳ್ತಾ, ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಇದು ಸಮಾಜದಲ್ಲಿ ನಡೀತಾ ಇರುತ್ತೆ, ಕೆಟ್ಟದು ಒಳ್ಳೇದೆಲ್ಲ ನಡೀತಿದೆ. ಇವತ್ತಿನ ಕಾಲಕ್ಕೆ ಏನಂದ್ರೆ ಒಂದು ರಿಲೇಶನ್ಶಿಪ್ಗಿಂತ, ಒಂದು ಸಂಬಂಧಗಳಿಗಿಂತ ಬೆಲೆ ಹಣಕ್ಕೆ ಜಾಸ್ತಿ ಆಗೋಗಿದೆ ಅನ್ನೋದು ಒಂದು ಪಾಠ ನಾವು ಕಲ್ತ್ಕೋಬೇಕಾಗಿರೋದು. ಹಣ ಮಾಡಿಡಿ, ಹಣ ಮಾಡಿಡೋದು ಮಕ್ಳಿಗಾಗ್ಲಿ ಅಥವಾ ಏನೇ ಇರ್ಬೋದು, ನಿಮ್ಮ ಮನಸ್ಸಲ್ಲಿರಲಿ. ಈ ಇನ್ಶೂರೆನ್ಸ್ ಮಾಡಿಸ್ತೀರಾ, ವಿಮೆಗಳನ್ನ ಮಾಡಿಸ್ತೀರಾ, ಅದರಲ್ಲೂ ಡೆತ್ ಕವರ್ ಇನ್ಶೂರೆನ್ಸ್ನ ಮಾಡಿಸ್ತೀರಾ ಅಂದ್ರೆ ಆದಷ್ಟು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಅದು ನಿಮ್ಮ ಫ್ಯಾಮಿಲಿಗೆ ಕೊನೆ ಮೂಮೆಂಟಲ್ಲಿ ನೀವೇ ಅವ್ರಿಗೆ ಹೇಳಿ. ಆದ್ರೆ ಈ ತರ ಸಿಚುವೇಶನ್ ಏನಾಗುತ್ತೆ, ಅವ್ರ ತಂದೆ ಮಾಡಿಸಿಟ್ಟಿರೋ ಮಗಂಗೆ ಗೊತ್ತಾಯ್ತು, ಮಗನ ಕೆಟ್ಟ ತಲೆ ವರ್ಕ್ ಆಯ್ತು, ಇದನ್ನು ಕಾನೂನು ಬಾಹಿರ ಕೆಲಸ ಮಾಡ್ದ. ಈ ತರ ಯಾರು ಮಾಡಬಾರ್ದು. ಇದು ಒಂದು ಪ್ರಪಂಚಕ್ಕೆ ಒಂದು ಪಾಠ ಆಗಬೇಕು. ಅದರಲ್ಲೂ ನಮ್ಮ ಜನ ಅರ್ಥ ಮಾಡ್ಕೋಬೇಕು. ನಿಮ್ಮ ಹಣ ನಿಮ್ಮದು. ನೀವು ಕೆಲಸ ಮಾಡ್ತೀರಾ ಅಂದ್ರೆ 50,000 ದುಡಿತೀರಾ ತಿಂಗಳ ಅಂದ್ರೆ, 20,000 ದುಡಿತೀರಾ ಅಂದ್ರೆ ತಿಂಗಳ 10,000 ಎತ್ತಿಡಿ, 10,000 ಖರ್ಚು ಮಾಡಿ. 50,000 ದುಡಿತೀರಾ ಅಂದ್ರೆ 25,000 ಎತ್ತಿಡಿ. ನಿಮ್ಮ ಮುಂದೆ ಯಾವತ್ತೊಂದು ದಿವ್ಸಕ್ಕೆ ಬೇಕಾಗತ್ತೆ. ನಿಮ್ಗೆ ಯಾವತ್ತೋ ಒಂದ್ ದಿವಸ ಕೈ ನಿಲ್ಬೋದು. ಒಂದ್ಸಲ ಆಕ್ಸಿಡೆಂಟ್ ಆಯ್ತು, ಏನೋ ಒಂದು ಪ್ರಾಬ್ಲಮ್ ಆಯ್ತು, 5 ಲಕ್ಷ ಅದು ಒಂದೇ ಸಲ ಬೇಕಾಗುತ್ತೆ. ಇದೆಲ್ಲದು ಇನ್ನೊಂದು ಮುಖ್ಯ ಅಂದ್ರೆ ಇನ್ಶೂರೆನ್ಸ್ ಜೊತೆ ಡೆತ್ ಕವರ್ ಏನು ಇನ್ಶೂರೆನ್ಸ್ ಎಲ್ಲರೂ ಮಾಡಿಸ್ತಾ ಇದ್ದಾರೆ, LICಗಳ ಪಾಲಿಸಿಗಳು ಮಾಡಿಸ್ತೀರಾ, ಅದ್ರ ಜೊತೆಗೆ ಮೆಡಿಕಲ್ ಇನ್ಶೂರೆನ್ಸ್ಗಳನ್ನು ಕೂಡ ಮಾಡಿಸ್ಕೊಳ್ಳಿ. ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸೋದು ಕೂಡ ಅಷ್ಟೇ ಮುಖ್ಯ. ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿದ್ರೆ 5 ಲಕ್ಷ 10 ಲಕ್ಷ ನಿಮ್ಗೇನೋ ಆಯ್ತು, ನಿಮ್ಮ ಫ್ಯಾಮಿಲಿಗೇನೋ ಆಯ್ತು, ಈಗ ಫ್ಯಾಮಿಲಿ ಫುಲ್ ಕವರ್ ಕೂಡ ಆಗುತ್ತೆ. ಒಂದಂದ್ರೆ ಗಂಡ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ಅವ್ರಿಗೆ ಅಷ್ಟು ಕವರ್ ಆಗುತ್ತೆ. ಆ ಕಾರಣಕ್ಕೋಸ್ಕರ 5 ಲಕ್ಷದ ದುಡ್ಡು 5 ಲಕ್ಷ ಎಲ್ಗೂ ಸಾಲ ಬಿಡಿ. ಒಂದ್ಸಲ ಹಾಸ್ಪಿಟ್ಲಿಗೆ ಹೋಗಿ ನೀವು ಸೇರ್ಕೊಂಡ್ಬಿಟ್ರೆ ಎಷ್ಟು ಲಕ್ಷ ಇದ್ರೂ ಸಾಲಲ್ಲ. ಆ ಕಾರಣಕ್ಕೋಸ್ಕರ 10ರಿಂದ 15 ಲಕ್ಷದಷ್ಟು ಇನ್ಶೂರೆನ್ಸ್ ಮಾಡಿಸಿ, ಮೆಡಿಕಲ್ ಇನ್ಶೂರೆನ್ಸು. ತಿಂಗಳ ತಿಂಗಳ 1,500-2,000 ರೂಪಾಯಿ ನೀವು ಕಟ್ತಾ ಹೋದ್ರೆ ಸಾಕು. 2,000 ರೂಪಾಯಿನೂ ತುಂಬ ಹೆಚ್ಚು ಹೇಳ್ಬಿಟ್ಟೆ, 1,000 1,500 ಕಟ್ಟಿದ್ರೆ ಸಾಕು. ನಿಮ್ಮ ಏಜ್ ಚಿಕ್ಕದೆ ಅಂದ್ರೆ ಎಷ್ಟು ನಿಮಗೆ ಇನ್ಶೂರೆನ್ಸ್ ಏನು ಮೆಡಿಕಲ್ ಇನ್ಶೂರೆನ್ಸ್ ಮಾಡ್ತೀರಾ, ಅದು ಕ್ಲೇಮ್ ಅಮೌಂಟ್ ಏನು ಕಟ್ತೀರಾ ತಿಂಗಳ ತಿಂಗಳ ಅದು ಕಮ್ಮಿ ಇರುತ್ತೆ. 30 ವರ್ಷ ಕಟ್ಟೋರಿಗೆ ಕಮ್ಮಿ ಇರುತ್ತೆ, 40 ವರ್ಷ ಕಂಪೇರ್ ಮಾಡಿದ್ರೆ. 50 ವರ್ಷ ಅವರು ಇನ್ನೂ ಜಾಸ್ತಿ ಇರುತ್ತೆ. ಆ ಕಾರಣಕ್ಕೋಸ್ಕರ ಆದಷ್ಟು ಬೇಗ ಮೆಡಿಕಲ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ದುಡ್ಡನ್ನ ನಿಮ್ಮದೇ ಸಪ್ರೇಟಾಗಿ ಉಳಿಸಿಟ್ಕೊಳ್ಳಿ. ಇಲ್ಲ ಅಂದ್ರೆ ದುಡ್ಡು ಉಳಿಸ್ತಾ ಇದ್ರೆ ನಿಮ್ಮನ್ನ ಹೇಳಿದ್ನಲ್ಲ, ಕೇರ್ ಆಫ್ ಫುಟ್ಪಾತ್ ಅಂತ ಏನು ಹೇಳ್ತೀವಿ ಅದೇ ಆಗುತ್ತೆ ನಿಮ್ಮ ಲೈಫು. ಯಾವತ್ತು ಒಂದು ದಿವಸ ದುಡಿಮೆ ನಿಲ್ಲುತ್ತೋ, ಯಾವತ್ತು ನಿಮ್ಮ ಕೈ ನಿಲ್ಲುತ್ತೋ ಅವತ್ತಿಗೆ ಜನ ನಿಮಗೆ ಮರ್ಯಾದೆ ಕೊಡಲ್ಲ. ಇದು ಒಂದು ನನ್ನ ಪಾಠ ಕೂಡ. ಆ ಕಾರಣಕ್ಕೋಸ್ಕರ ದುಡ್ಡು ಉಳಿಸಿ, ದುಡ್ಡು ಉಳಿಸ್ಕೊಂಡು ನಿಮ್ಮ ಫ್ಯಾಮಿಲಿಗೆ ನಿಮ್ಮನ್ನ ಯಾರು ರೋಡಿಗೆ ಬರದೆ, ನೀವು ಇಲ್ಲದೆ ಇದ್ರೂ ನಿಮ್ಮ ಫ್ಯಾಮಿಲಿಗೆ ತೊಂದರೆ ಆಗಬಾರ್ದು. ಹಂಗಂತ ತುಂಬಾ ದುಡ್ಡು ಉಳಿಸಿದ್ರು ಕೂಡ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಚೆನ್ನಾಗೂ ಕೂಡ ನೀವು ದುಡ್ಡು ಮಾಡೋದು 50% ಮಜಾ ಮಾಡೋಕ್ಕೆ, 50% ಮುಂದೆಗೆ ಪೆನ್ಷನ್ ಆಗ್ತಿರಲ್ಲ, ಯಾವತ್ತೊಂದು ರಿಟೈರ್ಡ್ ಆಗ್ತಿರಲ್ಲ ಆ ಅಮೌಂಟ್ಗೆ, ಅವತ್ತಿನ ಬದುಕು ಕಟ್ಕೊಳ್ಳೋಕ್ಕೆ. ಹಂಗಂತ ಎಲ್ಲ ಉಳಿಸ್ಬಿಟ್ಟು ಎಲ್ಲ ಹಿಡ್ಕೊಂಡ್ಬಿಟ್ಟು ನಾನೇನಪ್ಪ ಸ್ವಾಮೀಜಿ ಆಗ್ಬಿಡ ಇಲ್ಲ, ಎಲ್ಲ ಉಳಿಸೋದು ನೆಸಿಟಿಲ್ಲ. ಇದು ಒಂದು ನನ್ನ ಪಾಠ, ನನಗನ್ಸಿದ್ದು ನಿಮ್ಗೆ ಶೇರ್ ಮಾಡಿದೆ. 32, 33 ವರ್ಷದ ಹುಡುಗ ನಾನೇನು ಇಷ್ಟು ವರ್ಷದಲ್ಲಿ ಪ್ರಪಂಚದಲ್ಲಿ ಕಲ್ತಿರೋ ಪಾಠವನ್ನು ನಿಮಗೆ ಶೇರ್ ಮಾಡಿದೆ. ಆದರೆ ವಿಡಿಯೋನ ಫುಲ್ ನೋಡಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಇಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರನ್ನ ದುಡ್ಡನ್ನ ಸಿಕ್ಕಾಪಟ್ಟೆ ಉಡಾಯಿಸ್ತಾರೆ, ಸಿಕ್ಕಾಪಟ್ಟೆ ಹೇಳ್ದೆ ಹೇಳ್ದೆ ತುಂಬ ಖರ್ಚು ಮಾಡ್ತಾರೆ, ಅಂಥವ್ರಿಗೆ ವಿಡಿಯೋನ ಶೇರ್ ಮಾಡಿ ಅವ್ರಿಗೊಂದು ಜೀವನದ ಪಾಠ ಆಗಲಿ, ಜೀವನದ ಒಂದು ಕ್ರಮ ಚೇಂಜ್ ಮಾಡ್ಕೊಳ್ಳಿ, ಅವರು ಇವತ್ತಿಂದನೇ ಉಳಿಸ್ಲಿಕ್ಕೆ ಶುರು ಮಾಡಲಿ, ಒಂದು ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, ಲೈಫ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ, ಕಮ್ಮಿ ಅಮೌಂಟ್ ಮಾಡ್ಕೊಳ್ಳಿ. 50 ಲಕ್ಷ, 1 ಕೋಟಿ, 2 ಕೋಟಿ ಎಲ್ಲ ಮಾಡ್ಕೋಬಾರ್ದು. 50 ಲಕ್ಷ ಲೈಫ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ, ಅಷ್ಟು ಸಾಕು. ನಿಮ್ಮ ಫ್ಯಾಮಿಲಿಗೆ ತೊಂದರೆ ಆಯಿತು ಅಂದ್ರೆ ನಿಮಗೆ ತೊಂದರೆ ಆಯಿತು, ನಿಮ್ಮ ಫ್ಯಾಮಿಲಿಗೆ ಒಂದು ಒಳ್ಳೆ ಅಮೌಂಟ್ ಸಿಕ್ಕರೆ ಒಂದು 10 ವರ್ಷ ಅವ್ರ ಬದುಕಲು, 15 ವರ್ಷ ಅವ್ರ ಬದುಕಲು ಸಾಕು. ಹಾಗೂ ಮಕ್ಕಳಿಗೆ ಕೂಡ ಗೌರ್ಮೆಂಟಿಂದ, ಅದರಲ್ಲೂ ಸೆಂಟ್ರಲ್ ಗೌರ್ಮೆಂಟಿಂದ ಹಲವಾರು ಸ್ಕೀಮ್ಗಳಿದೆ. ತಿಂಗಳ ತಿಂಗಳ ನೀವು 5,000, 3,000, 2,000 ಎಷ್ಟೆಷ್ಟಾಗುತ್ತೋ ನೀವು ಕಟ್ತಾ ಹೋದರೆ ಅವರ ಮದುವೆ ಸಮಯಕ್ಕೆ ಅವರ ಒಂದು ಓದು, ಏನು PUC ಮುಗಿಸಿ ಏನು 19-20 ವರ್ಷ, 18-19 ವರ್ಷ ಏನಾಗ್ತಾರೆ, ಆ ಸಮಯಕ್ಕೆ ಒಂದು ಒಳ್ಳೆ ಅಮೌಂಟ್ ಬರುತ್ತೆ. ಅವ್ರನ್ನ ಓದಿಸಲು ಕೂಡ ಆ ಅಮೌಂಟ್ ಯೂಸ್ ಆಗುತ್ತೆ. ನೀವು ಸಪರೇಟ್ ಅದಕ್ಕೆ ಅಂತಾನೆ ಇವಾಗಲೇ ಉಳ್ಸೋದು ನೆಸೆಸಿಟಿ ಇಲ್ಲ. ಅದಕ್ಕೆ ಒಂದು ಚೂರು ಚೂರು ಎತ್ತಿಟ್ರೆ ಸಾಕು ಅಂತ ಹೇಳ್ತಾ, ಇದು ಒಂದು ಪ್ಲಾನ್ ಹೇಗೆ ಮಾಡ್ಕೋಬಹುದು ನಿಮ್ಮ ಫಿನಾನ್ಷಿಯಲ್ ಅನ್ನೋದೊಂದು ಚಿಕ್ಕ ಮಾಹಿತಿ ಆಯ್ತು. ವಿಮೆ ಹಣದಿಂದ ಒಂದು ತೊಂದರೆ ಏನಾಯ್ತು ಅಂತ ವಿಡಿಯೋ ಶುರುವಾಗಿ ಇಲ್ಲಿಗೆ ಬಂದು ನಿಲ್ತು. ಇದೊಂದು ಚಿಕ್ಕ ಮಾಹಿತಿ ನಾನೇನಿದೆ ನನ್ನ ಮನಸ್ಸಿಂದ ಏನಿದೆ ಅದನ್ನು ಶೇರ್ ಮಾಡಿದೆ. ಈ ರೀತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಇದೇ ಥರ ಸ್ಟ್ರೈಟ್ ಫಾರ್ವರ್ಡ್ ಮಾತುಗಳು ಬರ್ತಾ ಇರುತ್ತೆ, ಜಾಬ್ ಅಪ್ಡೇಟ್ಗಳು ಬರ್ತಿರುತ್ತೆ. ಕರ್ನಾಟಕ ರಾಜ್ಯ ಇರ್ಬೋದು, ಕೇಂದ್ರ ಸರ್ಕಾರದ ಹೊಸ ಹೊಸ ಸ್ಕೀಮ್ಗಳ ಬಗ್ಗೆ ನಾನು ಮಾಹಿತಿ ಹಾಕ್ತಾ ಇರ್ತೀನಿ. ಅದ್ಯಾವ್ದು ಮಿಸ್ ಮಾಡ್ಕೋಬೇಡಿ. ಮಿಸ್ ಮಾಡ್ಕೊಂಡ್ರೆ ತುಂಬಾ ಲಾಸ್ ಆಗುತ್ತೆ ನಿಮ್ಗೆ. ಯಾಕೆಂದ್ರೆ ಹೊಸ ಜಾಬ್ಗಳು ಬಂದ ತಕ್ಷಣ ಯಾವುದೇ ನ್ಯೂಸ್ ಪೇಪರ್ ನೋಡ್ಲಿ, ನ್ಯೂಸ್ ಪೇಪರ್ ಕಟಿಂಗ್ ನೋಡ್ಲಿ, ಬೇರೆ ಯೂಟ್ಯೂಬ್ ಚಾನೆಲ್ಗಳಿರ್ಬೋದು, ನ್ಯೂಸಲ್ಲಿ ಇರ್ಬೋದು, ಪೇಪರಲ್ಲಿ, ಟಿವಿ ಎಲ್ಲೇ ಬಂದರೂ ಕೂಡ ಹೊಸ ಜಾಬ್ಗಳ ಅಪ್ಡೇಟ್ ನಾನು ನಿಮಗೆ ಕೊಡ್ತೀನಿ. ಒಂದೇ ಚಾನಲ್ ನಿಮ್ಗೆಲ್ಲ ಅಪ್ಡೇಟ್ ಸಿಕ್ಬಿಡುತ್ತೆ. ಆಮೇಲೆ ಹೋಗ್ಬಿಟ್ಟು ನೀವು ಇನ್ನೂ ಹೆಚ್ಚಿನ ಮಾಹಿತಿ ಅಧಿಸೂಚನೆ ಬಗ್ಗೆ ಓದ್ಕೊಂಡು ನಿಮಗೆ ಫಾಲೋ ಅಪ್ ಆಗುತ್ತೆ, ನಿಮಗೆ ಸೂಟಬಲ್ ಆಗುತ್ತೆ ಅಂದ್ರೆ ಆ ಜಾಬ್ಗಳು ಅಪ್ಲೈ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ಅಪ್ಡೇಟ್ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂದ್ರೆ, ನೆಕ್ಸ್ಟ್ ಅಪ್ಡೇಟ್ಗಳನ್ನ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಅಲ್ಲಿವರೆಗೂ ಟಾಟಾ, ಬಾಯ್.